Hi friends, welcome back to my channel. ಸೆಪ್ಟೆಂಬರ್ನಿಂದ ನಮಗೆ ಪಿತೃಪಕ್ಷ ಪ್ರಾರಂಭ ಆಗುತ್ತೆ. ಈ ಪಿತೃಪಕ್ಷವನ್ನು ಅಂದರೆ ಮಹಾಲಯ ಪಕ್ಷವನ್ನು ಯಾಕೆ ನಾವು ನೆನಪಿನಲ್ಲಿಟ್ಕೋಬೇಕು, ಈ ಸಮಯದಲ್ಲಿ ಏನೆಲ್ಲ ಮಾಡಬೇಕು ಮುಖ್ಯವಾಗಿ ಅನ್ನೋದನ್ನು ನೋಡೋಣ. ಕುರುಕ್ಷೇತ್ರ ಯುದ್ಧದ ನಂತರ ಕರ್ಣ ಪರಲೋಕಕ್ಕೆ ಸೇರ್ಕೊಳ್ತಾನೆ. ಅಲ್ಲಿ ಇಂದ್ರನು ಅವನನ್ನು ಆಹ್ವಾನ ಮಾಡಿ ಬಂಗಾರ, ವಜ್ರ, ವೈಡೂರ್ಯ ರತ್ನಗಳನ್ನು ಆಫರ್ ಮಾಡ್ತಾನೆ. ಅಷ್ಟೆಲ್ಲ ಬಂಗಾರ, ವಜ್ರ, ವೈಡೂರ್ಯಗಳನ್ನು ನೋಡಿ ಕರ್ಣ ಆಶ್ಚರ್ಯಚಕಿತನಾಗ್ತಾನೆ. ನಂತರ ಕರ್ಣ ಇಂದ್ರನಲ್ಲಿ ಆಹಾರ ಮತ್ತು ನೀರನ್ನು ಕೊಡೋದಕ್ಕೆ ಕೇಳ್ತಾನೆ. ಆದರೆ ಇಂದ್ರನು ಅದನ್ನು ಕೊಡೋದಕ್ಕೆ ಒಪ್ಪೋದಿಲ್ಲ, ಅದನ್ನು ಕೊಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾನೆ. ಇದರಿಂದ ಆಶ್ಚರ್ಯಚಕಿತನಾದ ಕರ್ಣನು ಇದಕ್ಕೆ ಕಾರಣ ಏನು ಅಂತ ಇಂದ್ರನನ್ನು ಕೇಳಿದಾಗ ಇಂದ್ರನು ಹೇಳ್ತಾನೆ, ಕರ್ಣನು ಜೀವಿತಾವಧಿಯಲ್ಲಿ ಪೂರ್ತಿಯಾಗಿ ಬಂಗಾರವನ್ನೇ ದಾನ ಮಾಡ್ತಾ ಬಂದಿದ್ದಾನೆ. ಪಿತೃದೇವತೆಗಳ ಹೆಸರಿನಲ್ಲಿ ನೀರು ಅನ್ನವನ್ನು ದಾನ ಮಾಡೇ ಇಲ್ಲ. ಜೊತೆಗೆ ಶ್ರಾದ್ದ ಕರ್ಮವನ್ನು ಸಹ ಯಾರಿಗೂ ಕರ್ಣನು ಜೀವಿತಾವಧಿಯಲ್ಲಿ ಮಾಡಿಲ್ಲ. ಆದ್ರಿಂದ ಇಲ್ಲಿಯೂ ಸಹ ಕರ್ಣನಿಗೆ ಅನ್ನ ನೀರು ಅನ್ನೋದು ದೊರೆಯೋದಿಲ್ಲ ಅಂತ ಇಂದ್ರ ಹೇಳ್ತಾನೆ. ಇದನ್ನು ಕೇಳಿದಾಗ ಇದು ನಮಗೆ ಒಂದು ಒಳ್ಳೆಯ ಪಾಠ ಅಂತ ನಾವು ತಿಳ್ಕೋಬೇಕು. ಕರ್ಣನು ಸೂರ್ಯದೇವನ ಮಗನಾಗಿದ್ದರಿಂದ ಅವನು ಇಂದ್ರಲೋಕಕ್ಕೆ ಸೇರ್ಕೊಂಡ ನಂತರ ಕರ್ಣನು ಯಾವುದೇ ಪಿತೃಕಾರ್ಯಗಳು ಮಾಡದೇ ಇರೋದ್ರಿಂದ ಅವನಿಗೆ ಅಲ್ಲಿ ಅನ್ನ, ನೀರು, ಧಾನ್ಯಗಳು ಲಭಿಸೋದಿಲ್ಲ. ಆದ್ದರಿಂದ ಶ್ರಾದ್ದ ಕರ್ಮ, ಪಿತೃತರ್ಪಣ ಎಷ್ಟು ಮುಖ್ಯ ಅನ್ನೋದು ನಾವೆಲ್ಲ ಗ್ರಹಿಸಬೇಕು. ಮನುಷ್ಯ ಲೋಕದಲ್ಲಿ ಒಂದು ತಿಂಗಳು ಪಿತೃಲೋಕದಲ್ಲಿ 12 ತಿಂಗಳಿಗೆ ಸಮ. 6 ತಿಂಗಳು ಉತ್ತರಾಯಣ ದೇವತೆಗಳಿಗೆ ಹಗಲಾಗಿದ್ದರೆ ಅದೇ ಸಮಯದಲ್ಲಿ ಪಿತೃಲೋಕಕ್ಕೆ ರಾತ್ರಿಯಾಗಿರುತ್ತೆ. ಅದೇ ದಕ್ಷಿಣಾಯನ ಶುರುವಾದಾಗ ದೇವತೆಗಳಿಗೆ ರಾತ್ರಿ, ಪಿತೃದೇವತೆಗಳಿಗೆ ಹಗಲು. ಆದ್ದರಿಂದ ದಕ್ಷಿಣಾಯನ ಜುಲೈಯಲ್ಲಿ ಶುರುವಾಗೋ ಕರ್ಕಾಟಕ ರಾಶಿಯಲ್ಲಿ ಸೂರ್ಯನು ಪ್ರವೇಶ ಮಾಡೋ ಕಾಲದಿಂದಲೇ ಪಿತೃಲೋಕದಲ್ಲಿ ಹಗಲು ಶುರುವಾಗುತ್ತೆ. ಆ ಸಮಯದಲ್ಲೇ ಶ್ರಾದ್ದ ಕಾರ್ಯಗಳನ್ನು ನಾವು ನೆರವೇರಿಸಬೇಕು. ಶ್ರಾದ್ದ ಕರ್ಮದ ಭಾಗವಾಗಿ ತರ್ಪಣವನ್ನು ನಾವು ಬಿಡ್ತೀವಿ. ತರ್ಪಣ ಅಂದರೆ ಎಳ್ಳು ಮತ್ತು ನೀರನ್ನು ಬಿಡೋದು. ಇದರಿಂದ ವರ್ಷದುದ್ದಕ್ಕೂ ಪಿತೃಗಳು ಸಂತೃಪ್ತಿಯನ್ನು ಹೊಂದುತ್ತಾರೆ. ಮನೆಯ ಗಂಡು ಮಗು ಅಥವಾ ಕುಮಾರನು ಪಿಂಡದಾನವನ್ನು ಮಾಡಿದ್ರೆ ಎಷ್ಟೋ ವರ್ಷಗಳ ಕಾಲ ಪಿತೃಗಳು ಸಂತೃಪ್ತಿಯನ್ನು ಹೊಂದುತ್ತಾರೆ ಅಂತ ಪುರಾಣದಲ್ಲಿ ಹೇಳಲಾಗಿದೆ. ಆದ್ದರಿಂದ ಪಿತೃಕಾರ್ಯ ಅನ್ನೋದು ತುಂಬ ಮುಖ್ಯವಾದ ಒಂದು ಕಾರ್ಯ ಅಂತ ಹೇಳ್ಬೋದು. ಅವಶ್ಯಕವಾಗಿ ಮಾಡಲೇಬೇಕಾದಂಥ ಒಂದು ಕಾರ್ಯ. ಪಿತೃಪಕ್ಷದಲ್ಲಿ ಅಕಾಲ ಮರಣ ಹೊಂದಿದವರಿಗೆ ಶ್ರಾದ್ದವನ್ನು ಮಾಡಬೇಕು. ಪಿತೃದೇವತೆಗಳು ಸಂತೃಪ್ತರಾದರೆ ನಮಗೆ ವಿಷ್ಣು, ರುದ್ರ, ಆದಿತ್ಯ ದೇವರುಗಳು ಸಹ ನಮಗೆ ಕೃಪೆಯನ್ನು ಕರುಣಿಸ್ತಾರೆ. ಇದರಿಂದ ನಮಗೆ ದೀರ್ಘಾಯುಷ್ಯ, ಆರೋಗ್ಯ, ಸಂಪದ, ಜ್ಞಾನ, ಅಭಿವೃದ್ಧಿ ಅನ್ನೋದು ಲಭಿಸುತ್ತೆ. ನಿಮ್ಮ ಮನೆಯ ಪೂರ್ವಿಕರು ಯಾವ ತಿಥಿಯಲ್ಲಿ ಮರಣ ಹೊಂದಿದ್ದಾರೆ ಅಂತ ತಿಳಿದೇ ಹೋದರೆ ನಿಮಗೆ ಮಹಾಲಯ ಅಮಾವಾಸ್ಯೆ ದಿನ ಅವರಿಗೆ ಶ್ರಾದ್ದವನ್ನು ಸಲ್ಲಿಸ್ಬೋದು.
ಪಿತೃದೇವತೆಗಳ ಆಶೀರ್ವಾದ ಹೊಂದಿದ್ರೆ ನಾವು ಜೀವನದಲ್ಲಿ ಎಷ್ಟೇ ಕ್ಲಿಷ್ಟಕರ ಪರಿಸ್ಥಿತಿ, ಕಷ್ಟಗಳು ಬಂದರೂ ಎಲ್ಲವನ್ನೂ ದಾಟ್ಕೊಂಡು ನಾವು ಹೋಗ್ಬೋದು. ಆದರೆ ಒಂದು ವಿಚಾರವನ್ನು ನೆನಪಿನಲ್ಲಿ ಇಟ್ಕೋಬೇಕು, ತರ್ಪಣವನ್ನು ಹೆಂಗಸರು ಅಂದರೆ ಮನೆಯ ಸ್ತ್ರೀಯರು ಮಾಡಬಾರ್ದು, ಅದನ್ನು ಮನೆಯ ಗಂಡಸರೇ ಮಾಡಬೇಕು. ಇದು ಪುರಾಣದಲ್ಲೇ ಉಲ್ಲೇಖವಾಗಿದೆ. ಆದರೆ ಈಗ ತುಂಬಾ ಮುಂದುವರೆದಿರುವಂಥ ಜನ್ರೇಷನ್ ಇರೋದ್ರಿಂದ ಸ್ತ್ರೀಯರು ಸಹ ತರ್ಪಣವನ್ನು ಬಿಡೋದಕ್ಕೆ ಶುರು ಮಾಡಿದ್ದಾರೆ. ಇನ್ನು ಈ ವರ್ಷ ನಮಗೆ ಪಿತೃಪಕ್ಷ ಯಾವಾಗ ಶುರುವಾಗಿ ಯಾವಾಗ ಮುಕ್ತಾಯ ಆಗುತ್ತೆ ಅನ್ನೋದನ್ನು ನೋಡೋಣ. ಪ್ರತಿ ವರ್ಷ ನಮಗೆ ಭಾದ್ರಪದ ತಿಂಗಳ ಪೌರ್ಣಮಿಯ ಮುಂದಿನ ದಿನದಿಂದ ಪಿತೃಪಕ್ಷ ಪ್ರಾರಂಭ ಆಗಿ ಮಹಾಲಯ ಅಮಾವಾಸ್ಯೆಯ ದಿನದವರೆಗೂ ಪಿತೃಪಕ್ಷ ಅನ್ನೋದು ಇರುತ್ತೆ. ಈ ವರ್ಷ ನಮಗೆ ಸೆಪ್ಟೆಂಬರ್ 7ರಿಂದ ಪಿತೃಪಕ್ಷ ಪ್ರಾರಂಭವಾಗಿ ಸೆಪ್ಟೆಂಬರ್ 21ರವರೆಗೆ ಇರುತ್ತೆ. ಇದು ಒಟ್ಟು 15 ದಿನಗಳ ಕಾಲ ಈ ಪಿತೃಪಕ್ಷ ಅನ್ನೋದು ಇರುತ್ತೆ. ಈ ದಿನಗಳಲ್ಲಿ ನೀವು ಗತಿಸಿದ ಪೂರ್ವಿಕರಿಗೆ ನೀವು ಪಿಂಡ ಪ್ರದಾನ, ಶ್ರಾದ್ದ ಕಾರ್ಯಗಳು, ತರ್ಪಣ ಕಾರ್ಯಗಳನ್ನು ನೀವು ಈ ದಿನದಲ್ಲಿ ತಪ್ಪದೇ ಮಾಡಬೇಕು. ಪಿತೃದೇವತೆಗಳನ್ನು ನಾವು ಮರೆತಿದ್ದೆ ಆದರೆ ದಿನನಿತ್ಯದ ನಮ್ಮ ಕೆಲಸಗಳು ಸಾಫಿಯಾಗಿ ನಡೆಯೋದಿಲ್ಲ. ಪಿತೃದೇವತೆಗಳು ಸಂತೃಪ್ತರಾಗಿಲ್ಲ ಅಂತ ಹೇಳಿದರೆ ಮನೆಯಲ್ಲಿ ಸಂತಾನ ಭಾಗ್ಯ ಉಂಟಾಗದೇ ಇರುವಂಥದ್ದು, ಅಥವಾ ಮನೆಯಲ್ಲಿ ಕೆಲಸಗಳು ಸರಿಯಾಗಿ ಆಗದೇ ಇರುವಂಥದ್ದು, ಎಲ್ಲ ಕೆಲಸಗಳಿಗೂ ಅಡೆತಡೆ ಆಗುವಂಥದ್ದು, ಮನೆಯಲ್ಲಿ ಅಶಾಂತಿ ನೆಲೆಸುವಂಥದ್ದು, ಈ ರೀತಿ ಅನೇಕ ತೊಂದರೆಗಳು ಕಾಣಿಸ್ಕೊಳ್ತವೆ. ಆದ್ದರಿಂದ ತಪ್ಪದೇ ಎಲ್ಲರೂ ಪಿತೃ ಕಾರ್ಯಗಳನ್ನು ನೆರವೇರಿಸಬೇಕು. ಈ ಪಿತೃಪಕ್ಷದಲ್ಲಿ ಅನ್ನದಾನ, ಸ್ವಯಂಪಾಕದಾನ ಅಥವಾ ವಸ್ತ್ರಗಳ ದಾನ ಮಾಡೋದ್ರಿಂದ ಪಿತೃದೇವತೆಗಳಿಗೆ ಮಾಡುವಂಥ ಕರ್ಮಗಳು ಮರೆತು ಹೋಗಿದ್ರೂ ಕೂಡ ಈ 15 ದಿನಗಳು ಮಾಡುವಂಥ ದಾನದಿಂದ ಅವರು ಸಂತೃಪ್ತಿಯನ್ನು ಹೊಂದಿ ನಮಗೆ ಅಭಿವೃದ್ಧಿಯನ್ನು ದಯಪಾಲಿಸ್ತಾರೆ. ಈ ವರ್ಷ ಸೆಪ್ಟೆಂಬರ್ 7ರಿಂದ ಸೆಪ್ಟೆಂಬರ್ 21ರವರೆಗೆ ಪಿತೃಪಕ್ಷ ಇದ್ದು ಈ ಸಮಯವನ್ನು ಸರಿಯಾಗಿ ಸದ್ವಿನಿಯೋಗ ಮಾಡಿಕೊಂಡು ಪಿತೃಕಾರ್ಯಗಳನ್ನು ನೆರವೇರಿಸಿದ್ರೆ ಉತ್ತಮ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೇರೆಯವ್ರಿಗೂ ಸಹ ಈ ವಿಡಿಯೋ ಶೇರ್ ಮಾಡಿ. Thank you for watching.